ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ಅಡಿಕೆ ಬೆಳೆಗಾರರಿಗೆ ಯಾವಾಗ್ಲೂ ಕೂಡ ಒಂದು ಗೊಂದಲ ಇದ್ದೇ ಇರುತ್ತೆ. ಅಡಿಕೆ ಬೆಳೆಗೆ ಉಳುಮೆ ಬೇಕಾ ಬೇಡ್ವಾ? ಉಳುಮೆ ಮಾಡಿದ್ರೆ ಉತ್ತಮ ಇಳುವರಿ ಸಿಗೋದಿಲ್ವಾ? ಅಥವಾ ಉಳುಮೆ ಮಾಡಿದ್ರೇನೆ ಇಳುವರಿ ಸಿಗುತ್ತಾ? ಉಳುಮೆ ಮಾಡ್ಬಿಟ್ರೆ ಈ ಬೇರುಗಳಿಗೆ ಏಟು ಬೀಳತ್ತೆ, ಬೇರುಗಳು ಕಟ್ಟಾಗ್ಬಿಡತ್ತೆ. ಆಗ ರೋಗ ರುಜಿನಗಳಿಗೆ ಅಡಿಕೆ ಬೆಳೆ ತುತ್ತಾಗಿ ಆಗ ರೈತನ ಕನಸು ನುಚ್ಚಾಗತ್ತೆ, ಅಡಿಕೆ ಬೆಳೆ ನೆಲಸಮ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದಿಷ್ಟು ರೈತರು ಏನ್ ಹೇಳ್ತಾರೆ ಅಂತಂದ್ರೆ ಆಯಾ ವಾತಾವರಣಕ್ಕೆ ತಕ್ಕಂತೆ ಉಳುಮೆ ಬೇಕೇ ಬೇಕು ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಯಾವುದು ಸರಿ, ಯಾವುದು ತಪ್ಪು, ಉಳುಮೆ ಬೇಕಾ ಬೇಡ್ವಾ, ಇದೆಲ್ಲದರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ನೀಡುವ ಒಂದು ಸಣ್ಣ ಒಂದು ಪ್ರಯತ್ನವನ್ನ ನಾನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ರೈತ ಬಾಂಧವರೇ, ಉಳುಮೆ ಕೃಷಿಯ ಒಂದು ಅವಿಭಾಜ್ಯ ಅಂಗ ಅಂತ ಅಂದ್ರೆ ತಪ್ಪಿಲ್ಲ. ಈಗ ನಾವು ಉಳುಮೆ ಮಾಡದೆಯೇ ಪ್ರತಿಯೊಂದು ಬೆಳೆಗಳನ್ನ ಬೆಳಿಬಹುದು ಅನ್ನೋದು ತಪ್ಪು ಕಲ್ಪನೆ ಆಗುತ್ತೆ. ಆದ್ರೆ ಅರಣ್ಯದಲ್ಲಿ ಯಾವುದೇ ರೀತಿಯಾದಂತ ಉಳುಮೆ ಇಲ್ಲದೆ, ಯಾರು ಕೂಡ ನೀರ್ ಹಾಯಿಸದೆ, ಯಾರು ಕೂಡ ಗೊಬ್ಬರಗಳನ್ನ ನೀಡದೆ ತನ್ನಿಂತಾನೇ ಬೆಳೆಗಳನ್ನ ಬೆಳೆದುಕೊಳ್ಳುತ್ತೆ, ಅದು ಅರಣ್ಯ ಭಾಗ. ಆದ್ರೆ ನಾವು ಕೃಷಿ ಅಂತ ನಮ್ಮ ಒಂದು ತೋಟ ಗದ್ದೆಗಳಲ್ಲಿ ನಾವು ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಉಳುಮೆ ಕೂಡ ಅವಶ್ಯಕತೆ ಇದೆ. ಯಾಕಂತಂದ್ರೆ ಮಣ್ಣು ಗಟ್ಟಿ ಆಗದಾಗ ಆ ಮಣ್ಣನ್ನ ನಾವು ಸಡಿಲ ಮಾಡ್ಬೇಕಾಗತ್ತೆ, ಮಣ್ಣಿನ ರಚನೆಯನ್ನ ಸುಧಾರಣೆ ಮಾಡ್ಬೇಕಾಗತ್ತೆ, ಮಣ್ಣಿನ ಒಳಗಡೆ ಇರುವಂತ ಸೂಕ್ಷ್ಮಾಣು ಜೀವಿಗಳಿಗೆ ಗಾಳಿ, ಬೆಳಕು, ನೀರು ಇದೆಲ್ಲವೂ ಕೂಡ ಸಿಗಬೇಕು. ಆಗ ಆ ಮಣ್ಣಿನಲ್ಲಿರುವಂತ ಸೂಕ್ಷ್ಮಾಣು ಜೀವಿಗಳೇ ಆಗಿರ್ಬೋದು ಅಥವಾ ಮಣ್ಣಿನ ಒಳಗಡೆ ಇರುವಂತ ಬೇರುಗಳೇ ಆಗಿರ್ಬೋದು, ಇದೆಲ್ಲವೂ ಕೂಡ ಉತ್ತಮವಾಗಿ ಜೀವಿಸ್ಬೇಕು ಅಂತ ಅಂದ್ರೆ ಇಲ್ಲಿ ಉಳುಮೆ ಕೂಡ ಬಹಳ ಪ್ರಾಮುಖ್ಯತೆಯನ್ನ ವಹಿಸುತ್ತೆ. ಆದ್ರೆ ಆದ್ರೆ ಈ ಉಳುಮೆ ಅನ್ನೋದು ಎಲ್ಲಾ ಒಂದು ಬೆಳೆಗಳಲ್ಲೂ ಕೂಡ ಅಳವಡಿಕೆ ಆಗೋದಿಲ್ಲ ಅನ್ನೋದನ್ನ ನಾವು ನೀವು ನೆನಪಿಟ್ಕೊಳ್ಬೇಕಾಗತ್ತೆ. ಕೆಲವೊಂದಿಷ್ಟು ರೈತರಿಂದ ನೀವು ಕೇಳಿರ್ತೀರಾ, ಅದು ಅಡಿಕೆ ಬೆಳೆಗಾರರಿಂದಲೇ ಕೇಳಿರ್ತೀರಾ, ನಾನು ಝೀರೋ ಕಲ್ಟಿವೇಶನ್ ಅಲ್ಲಿ ಬೆಳೆಯನ್ನ ಬೆಳೀತಾ ಇದ್ದೀನಿ, ನಾನು ಉಳುಮೆ ಮಾಡೋದೇ ಇಲ್ಲ, ನನ್ನ ಒಂದು ತೋಟವನ್ನ ಕಾಡಿನಂತೆ ಬಿಟ್ಬಿಟ್ಟಿದ್ದೀನಿ, ಅರಣ್ಯದಂತೆ ನಾನು ಅರಣ್ಯ ಕೃಷಿಯನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕೆಲ ರೈತರು ಹೇಳ್ತಿರ್ತಾರೆ. ಇನ್ ಕೆಲ ರೈತರು ಏನ್ ಹೇಳ್ತಿರ್ತಾರೆ ಅಂತಂದ್ರೆ, ನಾನು ಆಗಾಗ ಉಳುಮೆ ಮಾಡಿದ್ರೇನೆ ನನ್ನ ಅಡಿಕೆ ಬೆಳೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಆರೋಗ್ಯವಾಗಿ ಇರುತ್ತೆ, ಇಳುವರಿಯನ್ನ ಕೊಡುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಈಗ ನಾವು ಇಬ್ಬರದು ತಪ್ಪು ಅಂತ ಹೇಳಕ್ಕಾಗಂಗಿಲ್ಲ, ಹಂಗೆ ಇಬ್ಬರದು ಸರಿ ಅಂತಾನೂ ಕೂಡ ಹೇಳಕ್ಕಾಗೋದಿಲ್ಲ. ಸೊ ಹಾಗಾದ್ರೆ ಇವರಿಬ್ಬರಲ್ಲಿ ಯಾವ ಒಂದು ತತ್ವವನ್ನ ಅಡಿಕೆ ಬೆಳೆಗಾರರು ಅಳವಡಿಸ್ಕೊಳ್ಬೇಕು, ಈ ಒಂದು ವಿಚಾರವನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಈಗ ನಾವು ಈ ಅಡಿಕೆ ಬೆಳೆಯನ್ನ ಆಯ್ಕೆ ಮಾಡ್ಕೊಂಡಾಗ ನಾವು ಇದರ ಬೇರುಗಳನ್ನ ಹೇಗಿರುತ್ತೆ ಅನ್ನೋದನ್ನ ನಾವು ಒಂದ್ಸತಿ ಯೋಚನೆ ಮಾಡಿ ನೋಡಿದ್ರೆ ನೋಡಿ, ಇದರ ಬೇರುಗಳು ಅದೆಂಥದ್ದೇ ದೊಡ್ಡ ದೈತ್ಯಾಕಾರವಾದಂತಹ ಅಡಿಕೆ ಬೆಳೆ ಆದ್ರೂನು ಸಹಿತ ಅದರ ಬೇರುಗಳು ಎರಡು ಅಡಿ ಆಳಕ್ಕೆ ಮಾತ್ರ ಇಳಿದಿರುತ್ತೆ. ಉಳಿದಿರುವಂತಹ ಬೇರುಗಳು ಏನಂತಂದ್ರೆ ಸ್ಪ್ರೆಡ್ ಆಗಿರುತ್ತೆ. ಅಂತಂದ್ರೆ ಆ ಗರಿ ಅಂತಂದ್ರೆ ಈಗ ಅಡಿಕೆ ಬೆಳೆ ನಿಮ್ಮ ತೋಟದಲ್ಲಿ ಅಡಿಕೆ ಗಿಡ ಇದೆ ಅಂತ ಅನ್ಕೊಳ್ಳಿ, ಆ ಅಡಿಕೆ ಗಿಡದ ಗರಿಗಳು ಎಲ್ಲಿವರೆಗೂ ಕೂಡ ಚದುರಿರುತ್ತಲ್ಲ, ಸೊ ಅಲ್ಲಿವರೆಗೂ ನಿಮ್ಮ ತೋಟದಲ್ಲಿ ಅದರ ಬೇರುಗಳು ಚದುರಿರುತ್ತೆ. ಅಂತಂದ್ರೆ ಇದು ಸ್ಪ್ರೆಡ್ ಆಗಿರುತ್ತೆ, ಆಳಕ್ಕೆ ಅಷ್ಟಾಗಿ ಇಳಿಯೋದಿಲ್ಲ. ಸೊ ಹಾಗಾಗಿ ಈಗ ಎರಡು ಅಡಿ ಅಂತರದಲ್ಲಿ ಮಾತ್ರ ಈ ಬೇರುಗಳು ಇರುವಂತಹ ಈ ಅಡಿಕೆ ಬೆಳೆಗೆ ನಾವು ಯಾವ ರೀತಿಯಾಗಿ ಉಳುಮೆ ಮಾಡಬೇಕು ಅನ್ನೋ ಒಂದು ಟೆಕ್ನಿಕ್ ಅನ್ನ ನಾವು ಹುಡುಕೊಳ್ಳೇಬೇಕು. ಈಗ ಕೆಲ ರೈತರು ಏನ್ ಮಾಡ್ತಾರಂದ್ರೆ ಸಾಕಷ್ಟು ವಿವಿಧ ರೀತಿಯಾದಂತಹ ಉಳುಮೆಗಳನ್ನ ಹುಡ್ಕೊಂಡಿರ್ತಾರೆ. ಅಂತಂದ್ರೆ ಈಗ ರೌಟಾವೇಟರ್ ನ ಯೂಸ್ ಮಾಡೋದಾಗಿರ್ಬೋದು, ಅಥವಾ ಬಲರಾಮ್ ನೇಗಿಲನ್ನ ಯೂಸ್ ಮಾಡೋದಾಗಿರ್ಬೋದು, ಅಥವಾ ಈಗ ಬಾಂಡ್ಲಿ ಹೊಡೆಯೋದಾಗಿರ್ಬೋದು. ಈ ರೀತಿಯಾದಂತಹ ಈಗ ಉಳುಮೆ ಮಾಡ್ಲಿಕ್ಕೆ ಸಾಕಷ್ಟು ರೀತಿಯಾದಂತಹ ಸಲಕರಣೆಗಳನ್ನ ಕಂಡುಕೊಂಡಿದ್ದಾನೆ ರೈತ. ನೋಡಿ, ಈ ಇಷ್ಟು ಸಲಕರಣೆಗಳಲ್ಲಿ ಈ ಉಳುಮೆಗೆ ಯಾವ ಸಲಕರಣೆಯನ್ನ ಬಳಕೆ ಮಾಡ್ಬೇಕು ಅಂತ ಅಂದ್ರೆ ನೀವು ರೌಟಾವೇಟರ್ನ ಬಳಕೆ ಮಾಡೋದು ಉತ್ತಮ. ಅದರ ಜೊತೆಗೆ ಈ ಬಾಂಡ್ಲಿ ಓಡಿಸೋದ್ರಿಂದನೂ ಕೂಡ ಅಡಿಕೆಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗೋದಿಲ್ಲ. ಯಾಕಂತಂದ್ರೆ ಈ ರೌಟಾವೇಟರ್ ಆಗಿರ್ಬೋದು ಮತ್ತೆ ಈ ಬಾಂಡ್ಲಿ ಓಡಿಸೋದಾಗಿರ್ಬೋದು, ನೋಡಿ ಮಣ್ಣಿನ ಮೇಲೆ ಬೆಳೆದು ಬೆಳೆದಿರುವಂತಹ ಈ ಕಳೆಗಳನ್ನ ಅದೇನ್ ಮಾಡತ್ತೆ, ಅಲ್ಲಲ್ಲೇ ಮಣ್ಣಿಗೆ ತಿರುಗಿಸ್ಬಿಟ್ಟು ಮಣ್ಣೊಳಗೆ ಮಲ್ಚ್ ಮಾಡೋ ಕೆಲಸವನ್ನ ಮಾತ್ರ ಮಾಡತ್ತೆ. ಅಂತಂದ್ರೆ ಇನ್ನೂ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ ಮಣ್ಣಿನ ಆಳಕ್ಕೆ ಬರೀ ನಾಲ್ಕೇ ನಾಲ್ಕು ಇಂಚು ಆಳಕ್ಕೆ ಇಳಿಯುತ್ತೆ ಈ ರೌಟಾವೇಟರ್ ಆಗಿರ್ಬೋದು, ಈ ಬಾಂಡ್ಲಿ ಓಡಿಸೋ ಪ್ರಕ್ರಿಯೆ ಆಗಿರ್ಬೋದು. ಅದೇ ನೀವು ಬಲರಾಮ್ ನೇಗಿಲನ್ನ ನೀವು ಬಳಕೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಇದು ಅಡಿಗಳಷ್ಟು ಆಳಕ್ಕೆ ಇಳಿಯುತ್ತೆ. ಆಗ ಈಗ ನಿಮ್ಮ ಬೇರುಗಳಿರೋದು ಬರೀ ಎರಡು ಅಡಿ ಆಳದಲ್ಲಿ ಮಾತ್ರ. ಸೊ ನೀವು ಈ ಬಲರಾಮ್ ನೇಗಿಲನ್ನ ಓಡಿಸಿದಾಗ ಏನಾಗುತ್ತಂತಂದ್ರೆ ಈಗ ಮೇಲ್ಮೇಲೆ ನಿಮ್ಮ ಅಡಿಕೆ ಬೆಳೆಯ ಬೇರುಗಳು ಚದುರ್ಕೊಂಡಿರುತ್ತೆ. ಅಂತಂದ್ರೆ ಈಗ ತುಂಬಾ ಹತ್ತಿರಕ್ಕೆ ಸಿಕ್ಬಿಡತ್ತೆ, ಆಗ ಬೇರುಗಳು ಕಟ್ಟಾಗ್ಬಿಡತ್ತೆ. ಬೇರು ಕಟ್ಟಾದ ನಂತರ ಏನಾಗುತ್ತೆ, ವಿವಿಧ ರೀತಿಯಾದಂತಹ ಶಿಲೀಂಧ್ರಗಳು ನಿಮ್ಮ ಒಂದು ಬೇರುಗಳಿಗೆ ಅಟ್ಯಾಕ್ ಆಗುವ ಸಾಧ್ಯತೆ ಇರುತ್ತೆ. ಆಗ ಇಲ್ಲ ಸಲ್ಲದಂತಹ ರೋಗ ರುಜಿನಗಳು ಆ ಅಡಿಕೆ ಬೆಳೆಗೆ ಅಟ್ಯಾಕ್ ಆಗುತ್ತೆ. ಆಗ ನೀವು ನೀವು ಅಡಿಕೆ ಬೆಳೆಗಳಿಗೆ ಈ ರೋಗವನ್ನ ಕಂಟ್ರೋಲ್ ಮಾಡೋದಕ್ಕೆ ನೀವು ಸಾಕಷ್ಟು ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಪರಿಸ್ಥಿತಿ, ಆ ಒಂದು ವ್ಯವಸ್ಥೆಯನ್ನ ನೀವೇ ಕಲ್ಪಿಸ್ಕೊಂಡಂಗಾಗತ್ತೆ. ಸೊ ಅದಕ್ಕಿಂತ ಹೊರತಾಗಿ ನೀವು ಈ ರೌಟಾವೇಟರ್ನ ಯೂಸ್ ಮಾಡೋದು ಅಥವಾ ಈ ಬಾಂಡ್ಲಿ ಓಡಿಸೋದ್ರಿಂದ ಏನಾಗ್ಬಿಡತ್ತೆ, ಮಣ್ಣಿನ ಮೇಲೆ ಬಿದ್ದಿರುವಂತಹ ಈ ಕಳೆಗಳನ್ನ ಅದೇನ್ ಮಾಡ್ಬಿಡತ್ತೆ, ಮಲ್ಚ್ ಮಾಡ್ಕೊಂಡು ಮಣ್ಣಿಗೆ ಮಿಕ್ಸ್ ಮಾಡ್ಬಿಡತ್ತೆ, ಮಣ್ಣಿಗೆ ಮಲ್ಚ್ ಮಾಡ್ಬಿಡತ್ತೆ. ಆಗೇನಾಗುತ್ತೆ, ನಾನು ಹಲವು ವಿಡಿಯೋಗಳಲ್ಲಿ ತಿಳಿಸ್ದಂಗೆ ಆ ಒಂದು ಈಗೇನು ಕಳೆ ಗಿಡಗಳೇನಿರುತ್ತೆ ಮಣ್ಣಿಗೆ ಸೇರಿದ ನಂತರ ಗೊಬ್ಬರ ಆಗಿ ನಿಮ್ಮ ಬೆಳೆಗಳಿಗೆ ಗೊಬ್ಬರವನ್ನ ಸಮರ್ಪಿಸುತ್ತೆ. ಸೊ ಈ ರೀತಿಯಾದಂತಹ ಪ್ರಕ್ರಿಯೆ ಮಾಡೋದ್ರಿಂದ ನಿಮ್ಮ ಅಡಿಕೆ ಬೆಳೆಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗೋದಿಲ್ಲ. ಈಗ ನಾವು ಉಳುಮೆನ ವರ್ಷದಲ್ಲಿ ಎಷ್ಟು ಬಾರಿ ಉಳುಮೆ ಮಾಡ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ಉಳುಮೆ ಅನ್ನೋ ಕಾನ್ಸೆಪ್ಟ್ ನ ಆಯಾ ಮಣ್ಣಿನ ಪ್ರದೇಶಕ್ಕೆ ಅನುಗುಣವಾಗಿಯೇ ನಾವು ಉಳುಮೆ ಮಾಡೋ ಕಾನ್ಸೆಪ್ಟ್ ಅನ್ನ ತರಬೇಕಾಗತ್ತೆ. ನೋಡಿ, ಈ ಅಡಿಕೆ ಬೆಳೆಗೆ ಸೂಕ್ತವಾದಂತ ಮಣ್ಣು ಯಾವುದು ಅಂತಂದ್ರೆ ನೀರು ಬಸಿದು ಹೋಗುವಂತಹ ಮಣ್ಣು. ಅಂತಹ ಮಣ್ಣಿನಲ್ಲಿ ನಾವು ಈ ಅಡಿಕೆ ಬೆಳೆಯನ್ನ ಬೆಳೆಯಲು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಈ ಕಪ್ಪು ಮಣ್ಣು ಅಥವಾ ಈ ಜೇಡಿ ಮಣ್ಣಿನಲ್ಲಿ ನಾವು ಅಡಿಕೆನ ಬೆಳೀತಾ ಇದೀವಿ ಅಂತಂದ್ರೆ ಈ ಒಂದು ಅಡಿಕೆ ಬೆಳೆಗೆ ಏನ್ ಮಾಡತ್ತಂತಂದ್ರೆ ಅತಿಯಾಗಿ ಈ ಮಣ್ಣು ನೀರನ್ನ ಹಿಡಿದಿಟ್ಟುಕೊಳ್ಳುತ್ತೆ, ನೀರನ್ನ ಹಿಡಿದಿಟ್ಟುಕೊಳ್ಳುತ್ತೆ. ಹಾಗೆ ಇದನ್ನ ನೀರು ಕೂಡ ರಿಲೀಸ್ ಮಾಡೋದು ಕೂಡ ತುಂಬಾ ಕಷ್ಟ. ಅಂತಂದ್ರೆ ಇದರಿಂದ ನೀರು ಬಸಿದು ಹೋಗೋದು ಕೂಡ ಕಷ್ಟ, ಹಾಗೆ ಇದು ನೀರನ್ನ ಬೇಗ ಸಂಗ್ರಹ ಮಾಡಿ ಇಟ್ಕೊಳ್ಳುತ್ತೆ. ಸೊ ಈ ರೀತಿಯಾದಂತಹ ಪರಿಸ್ಥಿತಿ ಈ ಜೇಡಿ ಮಣ್ಣಿನಲ್ಲಿ ಆಗಿರ್ಬೋದು ಅಥವಾ ಈ ಕಪ್ಪು ಮಣ್ಣಲ್ಲಿ ಇರುತ್ತಲ್ವಾ. ಸೊ ನಾವು ಇಂತಹ ಭೂಮಿಗೆ ನಾವು ಉಳುಮೆ ಮಾಡ್ಬೇಕಾಗಿರೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದ್ರೆ ನೋಡಿ, ಈ ಕಪ್ಪು ಮತ್ತು ಈ ಜೇಡಿ ಮಣ್ಣಿನಲ್ಲಿ ಏನಾಗಿರುತ್ತೆ ಅಂತಂದ್ರೆ ನೀರು ಬಸಿದು ಹೋದ ನಂತರ ಏನಾಗಿರುತ್ತೆ, ಮಣ್ಣು ತುಂಬಾ ಕಾಂಪ್ಯಾಕ್ಟ್ ಆದಂಗಾಗಿರುತ್ತೆ, ಗಟ್ಟಿ ಆಗಿರುತ್ತೆ. ಆ ನೀರು ಬಸಿದು ಹೋದ ನಂತರ ನೀವು ನೋಡಿರ್ಬೋದು ಫುಲ್ ಕ್ರ್ಯಾಕ್ ಎಲ್ಲ ಬಿದ್ದ್ಬಿಟ್ಟಿರುತ್ತೆ ಆ ಒಂದು ಮಣ್ಣಿನಲ್ಲಿ. ಸೊ ಅಂತ ಸಂದರ್ಭದಲ್ಲಿ ಈ ಅಡಿಕೆಗೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಅಂತಂದ್ರೆ ಆ ಬೇರುಗಳಿಗೆ ಸಿಗಬೇಕಾಗಿರುವಂತಹ ನೀರು ಮತ್ತೆ ಪೋಷಕಾಂಶಗಳು ಮತ್ತೆ ಗಾಳಿ ಇದ್ಯಾವುದು ಕೂಡ ಸಿಗದೆ ಇನ್ನಷ್ಟು ರೋಗಗಳಿಗೆ ತುತ್ತಾಗೋ ಸಾಧ್ಯತೆ ಇರುತ್ತೆ. ಸೊ ಆಗ ನಾವೇನ್ ಮಾಡ್ಬೇಕು ಆಗುತ್ತೆ, ಈ ಜೇಡಿ ಮಣ್ಣು ಮತ್ತೆ ಈ ಕಪ್ಪು ಮಣ್ಣಲ್ಲಿ ಬಳಿ ಬೆಳೆಯುವಂತಹ ರೈತರು ಆಗಾಗ ಅಂತಂದ್ರೆ ಈಗ ವರ್ಷದಲ್ಲಿ ಒಂದ್ ಮೂರ್ ತಿಂಗಳಿಗೊಮ್ಮೆ ನಾವು ಉಳುಮೆ ಮಾಡ್ಕೊಂಡ್ರೆ ಉತ್ತಮ. ಅದ್ರಲ್ಲೂ ಯಾವ ಉಳುಮೆ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಈಗ ಆಲ್ರೆಡಿ ತಿಳಿಸಿದ್ದೀನಿ. ಅಂತಂದ್ರೆ ಈ ಬಾಂಡ್ಲಿ ಓಡಿಸೋದಾಗಿರ್ಬೋದು ಅಥವಾ ಈ ರೌಟಾವೈಟರ್ ನ ಯೂಸ್ ಮಾಡೋದ್ರಿಂದ ನಿಮಗೆ ಅಷ್ಟಾಗಿ ಈ ಅಡಿಕೆ ಬೇರಿಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗದೆ ನೀವು ಉಳುಮೆಯನ್ನ ಮಾಡ್ಕೊಳ್ಬೋದು. ಇದು ವರ್ಷದಲ್ಲಿ ಎಷ್ಟು ಬಾರಿ ಉಳುಮೆ ಮಾಡ್ಕೊಳ್ಬೇಕು ಅನ್ನೋ ಮಾಹಿತಿಯಾಗಿತ್ತು. ಇನ್ನು ಉಳಿದಿರುವಂತಹ ರೈತರು ಅಂತಂದ್ರೆ ಯಾವ ಒಂದು ಮಣ್ಣಿನಲ್ಲಿ ನೀರು ಬಸಿದು ಹೋಗುತ್ತಲ್ಲ ಅಂತಹ ರೈತರು ಝೀರೋ ಕಲ್ಟಿವೇಶನ್ ಅಲ್ಲಿ ನಾನು ಅಡಿಕೆನ ಬೆಳಿತೀನಿ ಅಂತಂದ್ರೆ ಓಕೆ, ಅವ್ರಿಗೆ ಯಾವುದೇ ರೀತಿಯಾದಂತ ತೊಂದರೆ ಇರೋದಿಲ್ಲ, ಅಪಾಯ ಇರೋದಿಲ್ಲ. ಆ ಒಂದು ಅಡಿಕೆ ಉತ್ತಮವಾಗಿ ಬೆಳೆಯುತ್ತೆ, ಹಾಗೆ ಉತ್ತಮವಾದಂತ ಇಳುವರಿಯನ್ನ ಕೊಡಲಿಕ್ಕೆ ಆ ಒಂದು ಮಣ್ಣು ಸಜ್ಜಾಗಿರುತ್ತೆ. ಈ ಉಳುಮೆ ವಿಚಾರದಲ್ಲಿ ಅಷ್ಟೇ ಇಲ್ಲ, ನಮ್ಮ ರೈತರು ಇನ್ನೊಂದಿಷ್ಟು ತಪ್ಪುಗಳನ್ನ ಮಾಡ್ತಾರೆ. ಅದ್ಯಾವುದು ಅಂತಂದ್ರೆ ಯಾರ ಬಳಿ ಹೆಚ್ಚಾಗಿ ನೀರಿರುತ್ತಲ್ಲ ಆ ರೈತರು ಮಾಡುವ ಮೊದಲ ತಪ್ಪು ಏನು ಅಂತಂದ್ರೆ, ನನ್ನ ಬಳಿ ನೀರ್ ಹೆಚ್ಚಾಗಿದೆ, ಹಾಗಾಗಿ ನನ್ನ ತೋಟ ತುಂಬೆಲ್ಲ ನೀರ್ ಹರಿಸ್ಬಿಡ್ತೀನಿ, ನನ್ನ ಬೆಳೆಗಳು ಹೆಚ್ಚಾಗಿ ನೀರ್ ಕುಡ್ಕೊಂಡು ಆರಾಮಾಗಿ ಇದ್ದು ಬಿಡ್ಲಿ ಅಂತ ಹೇಳ್ತಾರೆ. ನೀವು ನೀರ್ ಕೊಡೋದ್ರಿಂದ ನಿಮ್ಮ ಬೆಳೆಗಳು ಸಮೃದ್ಧವಾಗಿ ಇರುತ್ತೆ ಅಂತ ನೀವು ಯೋಚನೆ ಮಾಡೋದೇ ತಪ್ಪು. ಯಾಕಂತಂದ್ರೆ ನೀವು ಅತಿಯಾಗಿ ನೀರ್ ಕೊಡೋದು ನಿಮ್ಮ ಬೆಳೆಗಳಿಗೆ ಉಸಿರುಗಟ್ಟಿಸುತ್ತೆ. ಈಗ ನೋಡಿ, ನೀವೇ ಅತಿಯಾಗಿ ನೀರ್ ಕುಡಿದ್ರೆ ನೀವು ಬದುಕುಳಿತೀರಾ? ನಿಮ್ಮ ಹೊಟ್ಟೆ ಆ ತಡ ಅಷ್ಟೊಂದು ನೀರನ್ನ ತಡೆದುಕೊಳ್ಳುವಂತ ಶಕ್ತಿ ಇರುತ್ತಾ? ಇಲ್ವಲ್ಲ. ಹಾಗೆ ಬೆಳೆಗಳು ಅಷ್ಟೇ, ತಮಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನ ಕುಡಿಯುತ್ತೆ, ಬೇಡದಿರುವಂತಹ ನೀರನ್ನ ಅವರು ಕುಡಿಯೋದಿಲ್ಲ. ಸೊ ಹೀಗಾಗಿ ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರ್ ಕೊಡ್ಬೇಕು ಅಷ್ಟೇ ಪ್ರಮಾಣದಲ್ಲಿ ನೀರ್ ಕೊಡ್ಬೇಕು. ಈ ಒಂದು ವಿದ್ಯೆಯನ್ನ ನಮ್ಮ ರೈತರು ಕಲೀಲೇಬೇಕು. ಈಗ ನಮ್ಮ ರೈತರು ಅತಿಯಾಗಿ ನೀರನ್ನ ಹರಿಸಿದಾಗ ಏನಾಗ್ಬಿಡತ್ತೆ, ಆಗಲೂ ಕೂಡ ಮಣ್ಣಿನಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಾಬ್ಲಮ್ಗಳಾಗತ್ತೆ, ಮಣ್ಣು ಗಟ್ಟಿ ಆಗತ್ತೆ. ಆಗ ನಮ್ಮ ರೈತರು ಅವಾಗ ಅನಿವಾರ್ಯವಾಗಿ ನಮ್ಮ ರೈತರು ಉಳುಮೆಯನ್ನ ಮಾಡ್ಬೇಕಾಗಿರೋ ಪರಿಸ್ಥಿತಿಗಳು ಎದುರಾಗುತ್ತೆ. ನಿಮಗ್ ಗೊತ್ತು, ಈಗ ನಾನು ಆಗ್ಲೇ ಹೇಳಿದೆ, ಈಗ ಅಡಿಕೆಯ ಬೇರುಗಳು ಏನಾಗಿರತ್ತೆ, ಮೇಲ್ಮೇಲೆ ಸ್ಪ್ರೆಡ್ ಆಗಿರತ್ತೆ ಅಲ್ವಾ. ಸೊ ಅದ್ರಲ್ಲೂ ನೀವು ಮನುಷ್ಯನ ಬೆರಳಿನಂತೆ ಆ ಒಂದು ಅಡಿಕೆಯ ಬೇರುಗಳಿರುತ್ತೆ. ನೀವು ನೀವು ಪದೇ ಪದೇ ಈ ರೀತಿಯಾಗಿ ನೀರ್ನ ಅತಿಯಾಗಿ ಉಪಯೋಗ ಮಾಡೋದು, ಮಣ್ಣನ್ನ ಗಟ್ಟಿ ಮಾಡೋದು, ಆಗ ಉಳುಮೆ ಮಾಡ್ಬೇಕಾಗಿರುವಂತಹ ಅನಿವಾರ್ಯತೆಯನ್ನ ತಂದು ಕೊಡೋದ್ರಿಂದ ಏನಾಗುತ್ತೆ, ಆಗ ಅತಿಯಾಗಿ ಉಳುಮೆ ಆಗೋದ್ರಿಂದ ಬೇರುಗಳು ಕಟ್ಟಾಗತ್ತೆ, ಆಗ ಬೇರುಗಳಿಗೆ ಸೆಪ್ಟಿಕ್ ಆಗತ್ತೆ, ಬೇರುಗಳಿಗೆ ವಿವಿಧ ರೀತಿಯಾದಂತ ಶಿಲೀಂಧ್ರಗಳು ಬಂದು ಕುತ್ಕೊಂಡು ಆಗ ಆ ಒಂದು ಅಡಿಕೆ ಹಾಳಾಗೋ ಸಾಧ್ಯತೆ ಇರತ್ತೆ, ಇಳುವರಿ ಸಿಗದೆ ನಿಮ್ಮ ಕನಸುಗಳು ನುಚ್ಚು ನೂರಾಗೋ ಸಾಧ್ಯತೆ ಇರತ್ತೆ. ಈಗ ನೀವು ಯೋಚನೆ ಮಾಡಿ, ಅಡಿಕೆ ಬೆಳೆಗಳಿಗೆ ನಾವು ಎಷ್ಟು ಪ್ರಮಾಣದಲ್ಲಿ ನೀರು ಕೊಡಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಅದರ ಜೊತೆಗೆ ಯಾವ್ಯಾವ ಹಂತದಲ್ಲಿ ಉಳುಮೆಯನ್ನ ಮಾಡ್ಬೇಕು, ಎಂತಹ ಮಣ್ಣಿನಲ್ಲಿ ಉಳುಮೆಯನ್ನ ಮಾಡ್ಬೇಕು, ಯಾವ ರೈತ ಝೀರೋ ಕಲ್ಟಿವೇಶನ್ ಅಲ್ಲಿ ಆ ಈ ಒಂದು ಅಡಿಕೆಯನ್ನ ಬೆಳೆದ್ರೆ ಉತ್ತಮ, ಇನ್ಯಾವ ರೈತ ಆ, ಒಂದು ಮೂರ್ನಾಲ್ಕು ತಿಂಗಳಿಗೊಮ್ಮೆ ಉಳುಮೆಯನ್ನ ಮಾಡ್ಕೊಂಡ್ರೆ ಉತ್ತಮ ಅನ್ನೋದು ಈ ಒಂದು ವಿಡಿಯೋದ ಮಾಹಿತಿಯಾಗಿತ್ತು. ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.